Bengaluru ಉತ್ತರ ತಾಲೂಕಿನ ಮಾದನಾಯಕನಹಳ್ಳಿ ನಗರಸಭೆ ವ್ಯಾಪ್ತಿಯ ದೊಂಬರಹಳ್ಳಿ ಗ್ರಾಮದಲ್ಲಿ 5 ರೂಪಾಯಿಗೆ ಭರ್ಜರಿ ಬಿರಿಯಾನಿ ಉಪಹಾರ ನೀಡಲಾಯಿತು. ಪ್ರತಿ ಬುಧವಾರ ಈ ಕಾರ್ಯಕ್ರಮವನ್ನು ಡಿಸಿಜಿ ಫೌಂಡೇಶನ್ ನಡೆಸಿಕೊಂಡು ಬರ್ತಿದೆ. ಹಸಿದವರಿಗೆ ಅನ್ನದ ಬೆಲೆ ಗೊತ್ತು ಎನ್ನುವ ನಿಟ್ಟಿನಲ್ಲಿ 5 ರೂಪಾಯಿಗೆ ಹೊಟ್ಟೆ ತುಂಬ ಊಟ ಹಾಕುವ ವಿಶೇಷ ಕಾರ್ಯಕ್ರಮವಿದು. ಇದರಿಂದ ಎಷ್ಟೋ ಹಸಿದ ಜೀವಗಳಿಗೆ ತೃಪ್ತಿ ನೀಡಿದಂತಾಗುತ್ತೆ. ಡಿಸಿ ಗಂಗಾಧರ ಗೌಡ ಒಡೆತನದಲ್ಲಿ ಈ ಕಾರ್ಯಕ್ರಮವು ಈ ಭಾಗದಲ್ಲಿ ಬಹಳ ಯಶಸ್ವಿಯಾಗಿ ನಡೆದುಕೊಂಡು ಬರ್ತಿದೆ. ಪ್ರತಿ ಬುಧವಾರ ಒಂದೊಂದು ರೀತಿಯ ಉಪಹಾರ ನೀಡಲಾಗ್ತಿದೆ. ವಾರಕ್ಕೊಬ್ಬರು ಈ ಕಾರ್ಯಕ್ರಮ ಸಹಭಾಗಿತ್ವವನ್ನ ವಹಿಸಿಕೊಳ್ತಾರೆ. ಈ ವಾರ ಯುವ ನಾಯಕರು ಹಾಗೂ ಉದ್ಯಮಿಗಳು ಆದ ಉಮೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಡಿಸಿಜಿ ಸಹಭಾಗಿತ್ವದಲ್ಲಿ 5 ರೂಪಾಯಿಗೆ ಉತ್ತಮ ಉಪಹಾರವನ್ನ ನೀಡಲಾಯಿತು. ಆ ಪ್ರಯುಕ್ತ ಡಿಸಿ ಗಂಗಾಧರ ಗೌಡರು ಉಮೇಶ್ ಅವರಿಗೆ ವಿಶೇಷ ಅಭಿನಂದನೆ ಸಲ್ಲಿಸಿದರು. ಒಟ್ನಲ್ಲಿ ಹಸಿದ ಹೊಟ್ಟೆಗೆ ಅನ್ನ ಹಾಕುವ ಈ ಡಿಸಿ ಗಂಗಾಧರ ಗೌಡರ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಶ್ಲಾಘನೆ ವ್ಯಕ್ತವಾಗ್ತಿದೆ. ಈ ಕಾರ್ಯಕ್ರಮ ಇನ್ನಷ್ಟು ಬಲಗೊಳ್ಳಲಿ ಎಂಬುದೇ ನಮ್ಮ ಆಶಯ.